ಚಳ್ಳಕೆರೆಯಲ್ಲಿ ಅರಣ್ಯ ಅಧಿಕಾರಿ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ. ಹಿರಿಯೂರು ಅರಣ್ಯ ಇಲಾಖೆ ACF ಸುರೇಶ್ ನಿವಾಸ ಸೇರಿ ನಾಲ್ಕು ಕಡೆ ಏಕಕಾಲಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ದಾಳಿ ವೇಳೆ ಒಂದು ಕೆಜಿ ಚಿನ್ನ, ಐದು ಲಕ್ಷ ನಗದು ಹಣ, ಐವತ್ತು ಲಕ್ಷ ಮೌಲ್ಯದ ಗೃಹ ಉಪಯೋಗಿ ವಸ್ತುಗಳು, ಮೂರು ಸೈಟ್, ಒಂಬತ್ತು ಎಕರೆ ಆಸ್ತಿ ಹಾಗೂ ಮೂರು ವಾಹನಗಳು ಪತ್ತೆಯಾಗಿರುವಂಥದ್ದು. ಚಳ್ಳಕೆರೆಯಲ್ಲಿ ಎರಡು ಮನೆ ಹಾಗೂ ಬೆಂಗಳೂರು ನಿವಾಸ ಮತ್ತು ಕಚೇರಿ ಮೇಲೆ ದಾಳಿ ನಡೆಸಲಾಗಿತ್ತು. ಅಕ್ರಮ ಆಸ್ತಿ ಗಳಿಕೆ ಆರೋಪ ಹಿನ್ನೆಲೆಯಲ್ಲಿ ದಾಳಿ ನಡೆಸಿದ್ದ ಲೋಕಾಯುಕ್ತ ಅಧಿಕಾರಿಗಳು ಲೋಕಾಯುಕ್ತ ಎಸ್ಪಿ ವಾಸುದೇವರಾವ್ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿತ್ತು.
ಏನು ಸರ್, ಬೆಳ ಬೆಳಗ್ಗೆ ಶಾಕ್ ಬೆಳ ಬೆಳಗ್ಗೆ ಶಾಕ್ ಕೊಟ್ಬಿಟ್ಟದಲ್ಲ ಸರ್.
ಇಲ್ಲ, ಮೇಲೆ ಯಾರಿಲ್ಲ ಹೇಳು.